Akshaya Tritiya ದಿನದ ಎರಡನೆಯ ಮಹತ್ವ. ಈ ದಿನ ಗಂಗಾ ನದಿ ಭೂಮಿಗೆ ಇಳಿದು ಬಂದ ದಿನ. ಸೂರ್ಯವಂಶದ ರಾಜ ಸಗರನು ಅಶ್ವಮೇಧ ಯಾಗಗಳನ್ನು ಮಾಡಿದನು. ಆದರೆ ಅಂತಹ ಯಜ್ಞಕ್ಕೆ ಬೇಕಾದ ಕುದುರೆಯನ್ನು ಸ್ವರ್ಗದ ರಾಜನಾದ ಇಂದ್ರನು ಕದ್ದನು. ರಾಜ ಸಗರನಿಗೆ ಸುಮತಿ ಮತ್ತು ಕೇಶಿನಿ ಎಂಬ ಇಬ್ಬರು ಪತ್ನಿಯರಿದ್ದರು. ಕುದುರೆಯನ್ನು ಹುಡುಕುತ್ತಿರುವಾಗ ಸುಮತಿಯ ಮಕ್ಕಳು ಮಹಾನ್ ವ್ಯಕ್ತಿಯಾದ ಕಪಿಲದೇವನನ್ನು ಕಂಡು ಇವರೇ ಕುದುರೆಯನ್ನು ಕದ್ದಿದ್ದಾರೆ ಎಂದು ಭಾವಿಸಿದರು. ಈ ತಪ್ಪು ತಿಳುವಳಿಕೆಯೊಂದಿಗೆ ಅವರು ಅವನ ಮೇಲೆ ದಾಳಿ ಮಾಡಿದರು ಮತ್ತು ಎಲ್ಲರೂ ಸುಟ್ಟು ಬೂದಿಯಾದರು. ರಾಜ ಸಗರನ ಎರಡನೆಯ ಹೆಂಡತಿಯಾದ ಕೇಶಿನಿಗೆ ಅಸಮಂಜಸ ಎಂಬ ಮಗನಿದ್ದನು. ಅವನ ಮಗ Anshuman ನಂತರ ಕುದುರೆಯನ್ನು ಹುಡುಕಿದನು. ಕಪಿಲದೇವನನ್ನು ಸಮೀಪಿಸಿದಾಗ ಅಂಶುಮಾನನು ಯಜ್ಞಕ್ಕೆ ಮೀಸಲ್ಪಟ್ಟ ಕುದುರೆ ಮತ್ತು ಬೂದಿಯಾದ ರಾಶಿಯನ್ನು ನೋಡಿದನು. ಅಂಶುಮಾನನು ಕಪಿಲದೇವನಿಗೆ ಪ್ರಾರ್ಥನೆ ಸಲ್ಲಿಸಿದನು. ಅವನು ತನ್ನ ಪ್ರಾರ್ಥನೆಯಿಂದ ಬಹಳ ಸಂತೋಷಪಟ್ಟನು ಮತ್ತು ಕುದುರೆಯನ್ನು ಹಿಂತಿರುಗಿಸಿದನು. ಕಪಿಲದೇವನು ತನ್ನ ಚಿಕ್ಕಪ್ಪಂದಿರನ್ನು ಗಂಗಾ ನದಿಯ ನೀರಿನಿಂದ ಉದ್ಧರಿಸಬಹುದೆಂದು ಸೂಚನೆಯನ್ನು ನೀಡಿದರು. ಗಂಗಾ ನದಿಯನ್ನು ಈ ಜಗತ್ತಿಗೆ ತರಲು ಪ್ರಯತ್ನಿಸಿದ ಮಹಾರಾಜ ಅಂಶುಮಾನನ ಮಗನಾದ ದಿಲೀಪನು ಯಶಸ್ವಿಯಾಗದೆ ಸತ್ತನು. ದಿಲೀಪನ ಮಗನಾದ ಭಗೀರಥನು ಗಂಗೆಯನ್ನು ಭೌತಿಕ ಪ್ರಪಂಚಕ್ಕೆ ತರಲು ನಿರ್ಧರಿಸಿದನು ಮತ್ತು ಈ ಉದ್ದೇಶಕ್ಕಾಗಿ ಅವನು ಕಠಿಣ ತಪಸ್ಸು ಮಾಡಿದನು. ಗಂಗಾ ಮಾತೆ ಅವನ ತಪಸ್ಸಿನಿಂದ ಸಂಪೂರ್ಣವಾಗಿ ತೃಪ್ತಳಾಗಿ ಅವನಿಗೆ ಆಶೀರ್ವಾದವನ್ನು ನೀಡಲು ಬಯಸಿ ಪ್ರತ್ಯಕ್ಷಳಾದಳು. ಭಗೀರಥನು ತನ್ನ ಪೂರ್ವಜರನ್ನು ಉದ್ಧರಿಸಲು ಅವಳನ್ನು ಕೇಳಿದನು. ತಾಯಿ ಗಂಗಾ ಭೂಮಿಗೆ ಬರಲು ಒಪ್ಪಿಕೊಂಡರೂ ಅವಳು ಎರಡು ಷರತ್ತುಗಳನ್ನು ಹಾಕಿದಳು. ಮೊದಲಿಗೆ ತನ್ನ ಅಲೆಗಳನ್ನು ನಿಯಂತ್ರಿಸಲು ಸೂಕ್ತವಾದ ಪುರುಷನನ್ನು ಕೇಳಿದಳು. ಎರಡನೆಯದಾಗಿ, ಎಲ್ಲ ಪಾಪಿಗಳು ಗಂಗಾ ಸ್ನಾನದ ಮೂಲಕ ಪಾಪಗಳಿಂದ ಮುಕ್ತರಾಗುತ್ತಾರೆಯಾದರೂ ತಾಯಿ ಗಂಗಾ ಈ ಎಲ್ಲ ಪಾಪಗಳನ್ನು ಉಳಿಸಿಕೊಳ್ಳಲು ಬಯಸಲಿಲ್ಲ. ಈ ಎರಡು ಷರತ್ತುಗಳು ಪರಿಗಣನೆಗೆ ವಿಷಯಗಳಾಗಿದ್ದವು. ಭಗೀರಥನು ಗಂಗಾಮಾತೆಗೆ ಉತ್ತರಿಸಿದನು, ಭಗವಾನ್ ಶಿವನಿಗೆ ನಿಮ್ಮ ನೀರಿನ ಅಲೆಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸಲು ಸಾಧ್ಯವಾಗುತ್ತದೆ ಮತ್ತು ಶುದ್ಧ ಭಕ್ತರು ನಿಮ್ಮ ನೀರಿನಲ್ಲಿ ಸ್ನಾನ ಮಾಡಿದಾಗ ಪಾಪಿಗಳು ಬಿಟ್ಟುಹೋದ ಪಾಪಗಳು ನಾಶವಾಗುತ್ತದೆ. ಭಗೀರಥನು ಸ್ವಾಭಾವಿಕವಾಗಿ ಬಹಳ ಸುಲಭವಾಗಿ ತೃಪ್ತಿ ಹೊಂದುವ ಕಾರಣ ಆಶುತೋಷ ಎಂದು ಕರೆಯಲ್ಪಡುವ ಶಿವನನ್ನು ಸಂತುಷ್ಟಪಡಿಸಲು ತಪಸ್ಸನ್ನು ಮಾಡಿದನು. ಗಂಗಾ ನದಿಯ ಬಲವನ್ನು ನಿಯಂತ್ರಿಸುವ ಭಗೀರಥನ ಪ್ರಸ್ತಾಪಕ್ಕೆ ಶಿವನು ಒಪ್ಪಿದನು. ಈ ರೀತಿಯಾಗಿ ಗಂಗೆಯ ಸ್ಪರ್ಶದಿಂದ ಭಗೀರಥನ ಪೂರ್ವಜರ ಉದ್ಧಾರವಾಯಿತು ಮತ್ತು ಸ್ವರ್ಗೀಯ ಗ್ರಹಗಳಿಗೆ ಹೋಗಲು ಅನುಮತಿಸಲಾಯಿತು.